ಪ್ಲೀಸ್ ದಾಳಿಗಳಿಂದ ತೆರಿಗೆದಾರರನ್ನ ಕಾಪಾಡಿ, ಉದ್ಯಮಿ Mohandas Pai ಮನವಿ ಮಾಡಿದ್ದಾರೆ. ಪ್ರಧಾನಿ ಮೋದಿ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ಗೆ ಮನವಿಯನ್ನ ಮಾಡಿದ್ದಾರೆ. ಕಾಫಿ ಡೇ ಸಿದ್ಧಾರ್ಥ ಸಾವಿಗೆ ತೆರಿಗೆ ದಾಳಿಗಳೇ ಪ್ರಮುಖ ಕಾರಣ. ಕೇಂದ್ರ ಸರ್ಕಾರದ ವಿರುದ್ಧ Mohandas Pai ಕಿಡಿಯನ್ನ ಕಾರ್ತಾ ಇದ್ದಾರೆ. ನಾಗರಿಕರ ರಕ್ಷಣೆ ಎಲ್ಲಿದೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ Mohandas Pai. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರೇ, ದಯವಿಟ್ಟು ಸಂಪೂರ್ಣ ಮುಕ್ತ ಪಾರದರ್ಶಕ ವಿಚಾರಣೆಯನ್ನ ನಡೆಸಿ. ತೆರಿಗೆ ಭಯೋತ್ಪಾದನೆ ವರದಿಯಿಂದಾಗಿ ಸಿದ್ಧಾರ್ಥರನ್ನ ಕಳೆದುಕೊಂಡಿದ್ದೇವೆ. ತೆರಿಗೆ ಅಧಿಕಾರಿಗಳಿಂದ ಹಲವಾರು ಜನರು ಭಯಭೀತರಾಗ್ಬಿಟ್ಟಿದ್ದಾರೆ. ಇದು ನಾಗರಿಕ ಹಕ್ಕುಗಳ ಮೇಲಿನ ದಾಳಿಯಾಗಿದೆ. ಮೋದಿಯವರೇ, ದಯವಿಟ್ಟು ತೆರಿಗೆ ಪಾವತಿದಾರರನ್ನ ದಾಳಿಯಿಂದ ರಕ್ಷಿಸಿ. ಇಡೀ ದಾಳಿ ಪ್ರಕ್ರಿಯೆಯು ತುಂಬಾ ಕ್ರೂರವಾಗಿದೆ. ಹಣಕಾಸು ಸಚಿವರು ಅಂಥ ಅಧಿಕಾರಿಗಳಿಗೆ ಹೆಚ್ಚು ಹೆಚ್ಚು ಅಧಿಕಾರವನ್ನು ನೀಡ್ತಾ ಇದ್ದಾರೆ. ಆದರೆ ನಾಗರಿಕರ ರಕ್ಷಣೆ ಎಲ್ಲಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ Mohandas Pai. ತಪ್ಪು ದಾಳಿಗೆ ಅಧಿಕಾರಿಗಳು ಶಿಕ್ಷೆಯಾಗಿದೆಯೇ? 3 ವರ್ಷದಲ್ಲಿ ನೇರ ತೆರಿಗೆಗಳ ಮೂಲಕ 72 ಲಕ್ಷ ಕೋಟಿ ರೂಪಾಯಿ ಸಂಗ್ರಹಿಸಲಾಗಿದೆಯೇ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಂಥ ದಾಳಿಗಳ ಮೂಲಕ ಎಷ್ಟು ಸಂಗ್ರಹಿಸಲಾಗಿದೆ, ನ್ಯಾಯಾಲಯದಲ್ಲಿ ಮೊಕದ್ದಮೆಯಲ್ಲಿ ಎಷ್ಟು ಸಿಲುಕಿಕೊಂಡಿದೆ, ಎಷ್ಟು ಕೇಸಿದೆ, ಪೂರ್ಣ ಡೇಟಾವನ್ನ ನೀಡಬೇಕು. ದಯವಿಟ್ಟು ತೆರಿಗೆ ಪಾವತಿದಾರರನ್ನ ರಕ್ಷಿಸಿ ಅಂತ ಹೇಳಿ ಇಲ್ಲಿ Mohandas Pai ಮನವಿ ಮಾಡಿದ್ದಾರೆ.